ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ನಮ್ಮ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ನಾನಿಂದು ನಿಮಗೆ ಮೂರು ಯುಗಗಳ ಪುರಾತನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುವೆ. ಇದು ಮೈಸೂರಿನಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಟಿ ನರಸೀಪುರ ಬಳಿಯ ಗರ್ಗೇಶ್ವರಿ ಗ್ರಾಮದಲ್ಲಿರುವ ಗರ್ಗೇಶ್ವರನ ದೇವಾಲಯ. ಇಲ್ಲಿನ ದೇವರಿಗೆ ಹಾಗೂ ಗಣಪನ ಮೂರ್ತಿಗೆ ಐತಿಹಾಸಿಕ ಪುರಾಣ ಕಥೆಗಳು ಇರುವುದನ್ನು ಅಲ್ಲಿನ ಅರ್ಚಕರು ತಿಳಿಸಿಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಮೈಸೂರುರವರ ಮಾಹಿತಿಯಂತೆ ಗರ್ಗೇಶ್ವರಿ ದೇವಾಲಯ ತಿರುಮಕೋಡಲಿನಿಂದ ಉತ್ತರ ಹಾಗೂ ಪಶ್ಚಿಮ ದಿಕ್ಕಿಗೆ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಮೈಸೂರು ಟಿ ನರಸೀಪುರದ ಹೆದ್ದಾರಿಯ ಗರ್ಗೇಶ್ವರಿಯಲ್ಲಿ ಗರ್ಗೇಶ್ವರ ದೇವಾಲಯವಿದೆ. ಪ್ರಸಿದ್ಧ ಯಾತ್ರಾ ಸ್ಥಳವಾದ ಕಾಶಿ ಕ್ಷೇತ್ರದಲ್ಲಿ ಶ್ರೀ ಕಾಶಿ ವಿಶ್ವೇಶ್ವರನು ಹೇಗೆ ವಿರಾಜಮಾನಿಸುತ್ತಿದ್ದಾನೋ ಹಾಗೆಯೇ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧ ಪಡೆದಿರುವ ಶ್ರೀ ಶ್ರೀ ಅಗಸ್ತ್ಯೇಶ್ವರ, ಶ್ರೀ ಮಾರ್ಕಂಡೇಶ್ವರರು, ಶ್ರೀ ಹನುಮೇಶ್ವರನು, ದಯಾಮೋಹನು, ಪರಮೇಶ್ವರಿಯು ಒಂದೇ ಅಂಗದಲ್ಲಿ ಆವಿರ್ಭವಿಸಿರುವ ಅಥವಾ ಪ್ರತ್ಯಕ್ಷವಾಗಿರುವ ಮತ್ತು ಸ್ವಯಂಭೂವೆನಿಸಿರುವ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ಗರ್ಗೇಶ್ವರನ ದಿವ್ಯ ಕ್ಷೇತ್ರ ಎಂದು ಹೆಸರುವಾಸಿಯಾಗಿರುವ ಮಹರ್ಷಿ ಗರ್ಗಾಚಾರ್ಯರಿಂದ ಪೂಜಿಸಲ್ಪಟ್ಟ ಲಿಂಗಕ್ಕೆ ಗರ್ಗೇಶ್ವರ ಎಂದು ಹೆಸರು ಬಂದಿದೆ. ಭೂಮಟ್ಟದಿಂದ ಆರು ಅಡಿ ಎತ್ತರದ ದಿಬ್ಬದ ಮೇಲೆ ನಿರ್ಮಾಣಗೊಂಡಿರುವ ದೇವಸ್ಥಾನವು ಗರ್ಭಗುಡಿ, ಸುಖನಾಸಿ, ನವರಂಗ ಹಾಗೂ ಮುಖಮಂಟಪವನ್ನು ಹೊಂದಿದೆ. ಮೂಲ ಗರ್ಭಗುಡಿಯಲ್ಲಿ ಸುಮಾರು ನಾಲ್ಕು ಅಡಿ ಎತ್ತರದ ಪೀಠದ ಮೇಲೆ ನಿರ್ಮಾಣಗೊಂಡಿರುವ ಪಾರ್ವತಿ ಪರಮೇಶ್ವರರಿರುವ ಶಿವಲಿಂಗ ಮೂಡಿ ಬಂದಿದೆ. ಏಕಲಿಂಗದಲ್ಲೇ ಪಾರ್ವತಿ ಪರಮೇಶ್ವರರಿರುವುದು ಆಶ್ಚರ್ಯಕರವೂ ಭಕ್ತಿಭಾವಗಳಾಗಿ ಕಾಣುತ್ತದೆ. ಲಿಂಗ ಗುಂಡಾಕಾರವಾಗಿ ಇರದೆ ಬಲಭಾಗದಲ್ಲಿ ಉಬ್ಬುಲಿಂಗದಂತೆ ಗೋಚರವಾಗುವುದು. ಇದೇ ಪರಮೇಶ್ವರರ ಎಡಭಾಗಕ್ಕೆ ತಬ್ಬಿ ನಿಂತಿರುವುದೇ ಪಾರ್ವತೀ ದೇವಿ. ಈ ಲಿಂಗವು ತಿರುಮಕೂಡಲು ನರಸೀಪುರ ತಾಲೂಕಿನ ಯಾವ ದೇವಾಲಯದಲ್ಲಿಯೂ ಸಹ ಕಂಡುಬರುವುದಿಲ್ಲ. ಮುಖಮಂಟಪದ ಮೇಲ್ಭಾಗದಲ್ಲಿ ಸುಮಾರು ಐದು ಅಡಿ ಎತ್ತರದ ಗರ್ಗೇಶ್ವರನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ದೇವಾಲಯದ ನಾಲ್ಕು ದಿಕ್ಕುಗಳಲ್ಲಿಯೂ ಪ್ರಾಕಾರದ ಗೋಡೆಯ ಮೇಲೆ ಶಿವಲಿಂಗವನ್ನು ಇರಿಸಲಾಗಿದೆ. ಸ್ಥಳ ಪುರಾಣದ ಪ್ರಕಾರ ಯದುಕುಲಕ್ಕೆ ಆಚಾರ್ಯ ಪುರುಷನೆನಿಸಿದ ಗರ್ಗಾಚಾರ್ಯರು ಯದುಕುಲದವರಿಂದ ಅವಮಾನಿತರಾಗಿ ಆ ವಂಶವನ್ನು ನಿರ್ನಾಮ ಮಾಡುತ್ತೇವೆಂದು ಸಂಕಲ್ಪ ತೊಡುತ್ತಾರೆ.
ಯದುಕುಲವನ್ನು ನಾಶ ಮಾಡಬಲ್ಲಂಥ ಪುತ್ರನನ್ನು ಪಡೆಯಬೇಕೆಂಬ ಹಂಬಲದಿಂದ ಹಿಮಾಲಯ ಪರ್ವತದತ್ತ ಧಾವಿಸಿ ಶಿವನನ್ನ ಕುರಿತು ಒಂದು ನೂರು ವರ್ಷಗಳ ಪರ್ಯಂತ ಘೋರ ತಪಸ್ಸನ್ನು ಕೈಗೊಂಡ ಪರಿಣಾಮ ಯವನ ವಂಶವನ್ನು ನಿರ್ನಾಮ ಮಾಡುವ ಅತಿ ಭಯಂಕರನಾದ ಪುತ್ರನನ್ನು ದಯಪಾಲಿಸಬೇಕೆಂದು ಪ್ರಾರ್ಥಿಸಿಕೊಂಡನು. ಪರಮೇಶ್ವರ ಅಂತರ್ಧಾನನಾದನು. ಈಶ್ವರನಿಂದ ವರ ಪಡೆದ ಗರ್ಗನು ತಮ್ಮ ಗ್ರಾಮಕ್ಕೆ ಹಿಂತಿರುಗುವಾಗ ಮಾರ್ಗ ಮಧ್ಯದಲ್ಲಿ ಪುತ್ರ ಸಂತಾನವಿಲ್ಲದೆ ದುಃಖಿತನಾದನು. ಯವನ ರಾಜನನ್ನು ಭೇಟಿಯಾಗುತ್ತಾನೆ. ಯವನ ರಾಜನು ತನ್ನ ಪತ್ನಿಯಲ್ಲಿ ಗರ್ಗರಿಂದ ಪುತ್ರೋತ್ಪತ್ತಿಯನ್ನು ಅಪೇಕ್ಷಿಸುತ್ತಾನೆ. ಪರಮಾತ್ಮನ ವರ ಇಷ್ಟು ಬೇಗ ಕೈಗೂಡುವ ಅವಕಾಶ ದೊರೆತದ್ದಕ್ಕೆ ಸಂತೋಷಗೊಂಡು ಯಾದವರ ಕುಲವನ್ನು ನಾಶ ಮಾಡಬಲ್ಲ ಭಯಂಕರ ಪುತ್ರನನ್ನು ಪಡೆಯಲು ಯವನ ರಾಜರ ಪತ್ನಿಯನ್ನು ಸೇರುತ್ತಾನೆ. ಕಲಿಯೂರು ತಿರುಮಕೂಡಲು ನರಸೀಪುರ ತಾಲೂಕಿನಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿರುವ ಪ್ರಾಚೀನ ಊರು. ಇದು ಗರ್ಗರಿಂದ ಸ್ಥಾಪನೆಯಾದ ಗ್ರಾಮ. ಆದ್ದರಿಂದ ಇದನ್ನು ಗರ್ಗೇಶ್ವರಿ ಎಂದು ನಾಮಕರಣ ಮಾಡಲಾಗಿದೆ.
ಅದರೊಳಗಿದೆ ಮೂರು ಲ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ವರ್ಷ ಆಗಿದೆ. ಗರ್ಗಾಚಾರ್ಯರು ಇಲ್ಲಿ ಬಂದು ತಪಸ್ಸು ಮಾಡಿ ಅವ್ರಿಗೆ ಸ್ವಯಂ ಪ್ರತ್ಯಕ್ಷ ಇರೋದು. ಇದು ಏನಪ್ಪ ಅಂತಂದರೆ ಪಂಚವಕ್ತ್ರಂ ಉದಾರಾಂಗಂ. ಪಂಚವಕ್ತ್ರ ಅಂದರೆ ಐದು ಮುಖಗಳು ಈ ದೇವರಿಗೆ. ತಿರುಮಕೂಳಲ್ಲಿ ನಾಲ್ಕು ಲಿಂಗ ಇದೆ. ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಹನುಮಂತೇಶ್ವರ, ಗಾರ್ಗೇಶ್ವರ ಅಂತ ಹೇಳಿ ಇದು ಐದನೇ ಲಿಂಗ. ಆದಿಕಾಶಿ ಅದು, ಉತ್ತರಕಾಶಿ, ಮಧ್ಯಕಾಶಿ ಇದು, ಅಂತ್ಯಕಾಶಿ ತಲಕಾಡು. ಹಾಗೆ ಮೂರು ಶಿವಕ್ಷೇತ್ರಗಳು, ಮೂರು ವಿಷ್ಣು ಕ್ಷೇತ್ರಗಳು. ಶ್ರೀರಂಗಪಟ್ಟಣ ಮೊದಲನೇದು, ಎರಡನೇದು ಬ್ಲಫು, ಮೂರನೇದು ಕುಂಭಕೋಣ. ಆ ಥರ ಬರುತ್ತೆ. ಉದಾರಾಂಗಂ ದೊಡ್ಡವಾಗಿರ್ತಕ್ಕಂಥ ಶರೀರ, ಶುದ್ಧ ಸ್ಫಟಿಕ ಸನ್ನಿಭಂ ಶುದ್ಧವಾದ ಸ್ಫಟಿಕದ ಕಲ್ಲು, ತೈಲ ಹಾಕೋದ್ರಿಂದ ಕಪ್ಪು ಬಣ್ಣ ಕಾಣುತ್ತೆ. ವ್ಯಾಘ್ರ ಚರ್ಮಾಂಬರಧರಂ ಹುಟ್ಟಿರ್ತಕ್ಕಂಥದ್ದು ಮೈ ಮೇಲೆ ಹುಲಿ ಚರ್ಮ ಪಟ್ಪಟ್ಟಿಯಾಗೆ ಕಾಣುತ್ತೆ ಅಭಿಷೇಕ ಮಾಡೋ ಟೈಮಲ್ಲಿ. ನಾಗಯಜ್ಞೋಪವೀತನಂ ಜನವಾರಕ್ಕೆ ನಾಗರಹಾವು ಧರಿಸಿರ್ತಕ್ಕಂಥದ್ದು. ಚಂದ್ರ ಸೂರ್ಯಾಗ್ನಿಲೋಚನಂ ಚಂದ್ರ ಸೂರ್ಯರಿಗೆ ಇಬ್ಬರಿಗೂ ದರ್ಶನ ಉಂಟು. ಧ್ಯಾಯನ್ ಸದಾಶಿವನ್ ಚಿತ್ತಂ ಗರ್ಗೋತ್ರ ಮುನಿಸಪ್ತಮ. ಗರ್ಗಮುನಿಗಳು ಇಲ್ಲಿ ಬಂದು ತಪಸ್ ಮಾಡಿ ಅವ್ರಿಗೆ ಪ್ರತ್ಯಕ್ಷವಾಗಿರೋದ್ರಿಂದ ಗರ್ಗೇಶ್ವರಿ, ಗಾರ್ಗೇಶ್ವರ ಅಂತ ಪ್ರಸಿದ್ಧಿ ಆಯಿತು. ಎದುರುಗಡೆ ಕಾವೇರಿ ನದಿ ಹರಿಯುತ್ತೆ. ಅಲ್ಲಿ ಮೂರು ಕೊಳಗಳಿದೆ. ಈಗೆಲ್ಲ ಋಣದಿಂದ ನಾವು ಹುಟ್ಟತಕ್ಕಂಥದ್ದು, ಋಣ ತೀರಿಸ್ಕೊಳ್ಳೋಕ್ಕೋಸ್ಕರವಾಗಿ. ಶಾಪ ವಿಮೋಚನೆ, ಹಿರೀಕರದು ಶಾಪ ಇರ್ತಕ್ಕಂಥದ್ದು. ಪೈಶಾಚಿ ವಿಮೋಚನೆ, ಯಾವುದೋ ಗ್ರಹಗಳು, ಪೀಡೆಗಳು, ಪಿಶಾಚಿಗಳು ಏನಾರ ನಮ್ಮನ್ನು ಕಾಡ್ತಾ ಇದ್ದರೆ ಈ ದರ್ಶನ ಮಾತ್ರದಿಂದ ಪರಿಹಾರ ಆಗುತ್ತೆ ಅಂತ ಇಲ್ಲಿ ಐತಿಹ್ಯ. ಇದು ವರ್ಷಕ್ಕೊಂದ್ಸತಿ ಭತ್ತದಷ್ಟು ಬೆಳೆಯುತ್ತೆ.
ಸ್ವಾಮಿ. ಇಲ್ಲಿ ಶಂಕರಾಚಾರ್ಯರು ಇದು ದಿವ್ಯವಾದ ಸ್ಥಳ ಅಂತ ಹೇಳಿ ಗಣಪತಿ ಇಟ್ಟಿದ್ದಾರೆ. ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ ಹೇಳಿ. ಯಾವ್ದಾದ್ರು ಕೆಲಸ ಕಾರ್ಯಗಳು, ವ್ಯವಹಾರಗಳು, ತೊಂದರೆಗಳು, ಇನ್ನೇನಾದ್ರು ಉಪದ್ರವಗಳಿದ್ದರೆ ಪ್ರಶ್ನೆ ಹಾಕಿ ಕೇಳೋದು. ಯಂತ್ರನ ಹಾಕಿ ಶಂಕರಾಚಾರ್ಯರು ಶಕ್ತಿ ಕೊಟ್ಟು ಇಟ್ಟಿದ್ದಾರೆ. ಅದು ಶನಿವಾರ ಭಾನುವಾರ ಮಾತ್ರ ಅದರದ್ದು ಕೆಲಸ ನಡೆಯುತ್ತೆ. ಯಾವ್ದಾದ್ರು ಕೆಲಸ ಕಾರ್ಯಗಳಿದ್ದರೆ ಮನಸ್ಸಿನಲ್ಲಿ ಇಟ್ಕೊಂಡು ಎತ್ತೋದು. ಕೆಲಸ ಆಗೋದಾದರೆ ಬರುತ್ತೆ, ಆಗಲ್ಲ ಅಂದರೆ ಬರಲ್ಲ.
ಎಲ್ಲ ಚೇಂಜ್ ಮಾಡಿದ್ದಾರೆ. ಶನಿವಾರ ಒಂದು ದಿವಸ ಸಂಜೆ ಅವಕಾಶ.
ತಿರ್ಗಾ ಎರಡನೇ ಸತಿ ಈ ಕೆಲಸ ಆಗಲೇಬೇಕು, ನೀ ಅಲ್ಲೇ ಕೂತ್ಕೊಪ್ಪ, ಕೂತ್ಕೋತಾರೆ.
ಬೆಳಗ್ಗೆ ಎಂಟರಿಂದ ಒಂಬತ್ತು, ಸಂಜೆ ನಾಲ್ಕರಿಂದ ಎಂಟು.
ನೀವು ಕರೆಕ್ಟಾಗಿ ಮಾಡಿದ್ರೆ ಮಾತಾಡ್ಸ್ಕೋಬೋದು.
ಹೌದು ಹೌದು.
ಮೂರನೇ ಸತಿ ಇದೆಲ್ಲ ಆಗಲಿಪ್ಪ, ಪೂಜೆ ಸಲ್ಲಿಸ್ತೀನಿ, ಇನ್ನೂ ಹೂನಾಗಿ ಬಾಪ್ಪ ಅಂದರೆ ಇನ್ನೂ ಹೂನಾಗಿ ಬರುತ್ತೆ.
ಹಾಂ, ಇವತ್ತು ಚೇಂಜ್.
ಇದು ಸಾಧ್ಯವಾದಷ್ಟು ವಾಹನ ಸೌಕರ್ಯನೂ ಇಲ್ಲ ಇಲ್ಲಿ.
ಯಶವಂತ
ಬಂದ ಅತಿಥಿಗಳು ಇನ್ನು ತಂಗಕ್ಕೆ, ಒಂದು ಇಳಿಯೋಕ್ಕೆ, ಒಂದು ಏನಾರ ಒಂದು ಕೈಕಾಲು ತೊಳ್ಕೊಳ್ಳೋಕ್ಕೂ ಜಾಗ ಇಲ್ಲ. ಇದು ಅಲ್ಪ ಜಾಗ.
ಕ್ಷೇತ್ರ ದ್ವಾಪರ ಹೇಳ್ತಾರಲ್ಲ ಅದು ಅಥವಾ
ಹಾಂ, ದ್ವಾಪರ ದ್ವಾಪರ ತ್ರೇತ ಕಲಿಯುಗ, ಕೃಷ್ಣನ ಕಾಲದ ದೇವಸ್ಥಾನ.
ಈಗ ವರ್ಷ ಲೆಕ್ಕ ಬರೀ ಯೋಗ ವರ್ಷ ಅಂತ ಹೇಳಂಗಿಲ್ಲ. ಹ್ಞೂ.
ಹಾಗಾದ್ರೆ ಶ ಒಂದಿನ ಬರ್ತೀವಿ ಶನಿವಾರ.
ಬನ್ನಿ, ನೀವೇ ಕೇಳಿದ್ರೆ ವಾಸಿ. ಪ್ರತಿ ಶನಿವಾರ ಭಾನುವಾರ ಮಾತ್ರ.
ನೀವು ಇಲ್ಲಿ ನಡ್ತಿರ್ತೀವಲ್ಲ, ನಿಮಗೆ ನಿಮಗೆ ಕರೆಕ್ಟಾಗಿ ನಾವು
ಯಾರು ಹೇಳಿದರೆ ಅವ್ರ ಹತ್ರ ಅಭಿಷೇಕ ಮಾ ಅಭಿಷೇಕ ನಡೆಯುತ್ತೆ.
ಇದು ಗಣಪತಿ ವಿಶೇಷ ಏನು ಹೇಳಿದ್ರಲ್ಲ.
ಇದು ಗಣಪತಿ ವಿಶೇಷ ಅಂದರೆ ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ. ಅದು ಶಂಕರಾಚಾರ್ಯ ಶಕ್ತಿ ಯಂತ್ರ ಮಾಡಿ ಹಾಕಿದ್ದಾರೆ.
ಹ್ಞೂ.
ಕೆಲಸ ಆಗೋದಾದ್ರೆ ಒಂದು ಸಲ ಹಗುರವಾಗಿ ಬರುತ್ತೆ, ಆಗದೆ ಭದ್ರ ಕೂತ್ಕೊಂಡು ಬರಲ್ಲ, ಬರ್ ಭದ್ರ ಕೂತ್ಕೊಂಡು ಬರಲ್ಲ.
ಓ ಹೌದ್ರಾ? ಹಾಂ. ಅಂದರೆ ಎತ್ಕೋಬೇಕಾ?
ನೀವೇ ಎತ್ತೋದು, ನಿಮಗೇನು ಕಾರ್ಯ ಆಗಬೇಕೋ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೀವೇ ಎತ್ತೋದು.
ಹಾಂ ಹಾಂ.
ಈ ಕಾರ್ಯ ಮಾಡಿಕೊಡಪ್ಪ ಹೂವಾಗಿ ಬಾಪ ಅಂತ ಆಗೋದಾದರೆ ಬರುತ್ತೆ, ಆಗದೇ ಬರಲ್ಲ. ತಿರ್ಗಾ ಎರಡನೇ ಪ್ರಶ್ನೆ ಹಂಗೆ ಆಗಲೇಬೇಕು, ಅಲ್ಲೇ ಭದ್ರ ಕೂತ್ಕೊಂಡು ಕೂತ್ಕೊಳ್ಳುತ್ತೆ. ಒಂದು ಪ್ರಶ್ನೆ ಮೂರು ಸಲ ಅವಕಾಶ ಇರುತ್ತೆ.
ಹೌದ್ರಾ?
ಒಂದು ಸಲ ಹೂವಾಗಿ ಬಾಪ, ಎರಡನೇ ಸಲ ಈ ಕಾರ್ಯ ಮಾಡಿಕೊಡಪ್ಪ ಅಲ್ಲೇ ಭದ್ರ ಹಾಕೋದು.
ಹಾಂ.
ತಿರ್ಗಾ ಮೂರನೇ ಸಲ ನನ್ನ ಕೈಲ ಸೇವೆ ಸಲ್ಲಿಸ್ತೀನಿ ಮೊದಲಿಗಿಂತ ಹೂವಿನ ಬಾಪ. ಐವತ್ತು ರೂಪಾಯಿ ಕಾಣಿಕೆ ಇಡಬೇಕು. ಪ್ರತಿಯೊಂದು ಒಂದೊಂದಾಗಿ ಎಷ್ಟು ಬೇಕಾದ್ರೂ ಕೇಳ್ಬೋದು, ಪ್ರತಿಯೊಂದಕ್ಕೂ ಐವತ್ತು ರೂಪಾಯಿ ಕಾಣಿಕೆ ಇಡಬೇಕು.
ಇದು ಇನ್ನು ಲಿಂಗಗಳು ಹೇಳಿದ್ರೆ ಯಾವ ಲಿಂಗ ಅಂತ ಇನ್ನೊಂದು ಹೇಳ್ಬಿಡಿ.
ಹಾಂ
ಲಿಂಗಗಳು ಯಾವ ಇಲ್ಲಿ ಮತ್ತು ಅಲ್ಲಿ ಯಾವ ಲಿಂಗ ಅಂದ್ರಲ್ಲ.
ಹಾಂ ಅದು ತ್ರಿ ತ್ರಿವೇಣಿ ಸಂಗಮದಲ್ಲಿ ನಾಲ್ಕು ಲಿಂಗ ಇದೆ.
ಹ್ಞೂ ಹ್ಞೂ
ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಹನುಮಂತೇಶ್ವರ, ಐದನೇದು ಗಾರ್ಗೇಶ್ವರ.
ಹ್ಞೂ. ಗಾರ್ಗೇಶ್ವರ ಲಿಂಗ ಇದುವೆ ಈಶ್ವರ. ಹಾಂ ಸರಿ.
ಇದು ವರ್ಷ ವರ್ಷ ಬೆಳೆಯುತ್ತೆ, ದಪ್ಪದಾಗಿ ಇರಲಿ.
ಹೌದಾ, ಬೆಳೀತಾ ಇದೆಯಾ?
ಬೆಳೆಯುತ್ತೆ, ಪ್ರತಿ ಒಂದು ವರ್ಷಕ್ಕೂ ಭತ್ತಷ್ಟು ದೊಡ್ಡದಾಗುತ್ತೆ.
ಹಾಂ ಹಾಂ. ಇದು ಪೂಜೆ ವಿಶೇಷ ಜಾತ್ರೆಗಳು ನಡೀತವೆ ನಾವು ವರ್ಷಕ್ಕೊಂದ್ಸರಿ?
ಹಾಂ, ಜಾತ್ರೆ ಏನಲ್ಲ, ಶಿವರಾತ್ರಿ ದಿವಸ ದೇವರ ಮೆರವಣಿಗೆ ಮಾಡ್ತಾರೆ, ವಿಶೇಷ ಪೂಜೆ, ದೇವರ ಮೆರವಣಿಗೆ ಮಾಡಿ ಜಾಗರಣೆಯಲ್ಲಿ ಇರ್ತಾರಲ್ಲ, ಒಂದು ವಿಶೇಷ ಪೂಜೆ ಶುಕ್ರವಾರ ಇದರಲ್ಲಿ ಶಿವರಾತ್ರಿ ನಡೆಯುತ್ತೆ.
ಜಾತ್ರೆ ಏನು ನಡೀಲ್ಲ? ಶಿವರಾತ್ರಿ ಹಾಂ, ವಿಶೇಷ ಪೂಜೆಗಳು ಉಂಟಾವತ್ತು. ಹ್ಞೂ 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 ತಾವು ಬುದ್ಧಿ ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡಿ?
ಹಾಂ,
ತಾವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾನು ಹದಿನೈದು ವರ್ಷದಿಂದ.
ಹೌದಾ, ಓಕೆ, ಆಯಿತು, ನಮಸ್ಕಾರ. ಇದು ಯಾವ ದೇವರು ಸ್ವಾಮಿ?
ಹಾಂ, ಇದು ಲಕ್ಷ್ಮಿ ನಿನ್ನೆ ಬಂದಿದ್ದು, ಬೇರೆ ಕಡೆಯಿಂದ ತಗೊಂಬಂದಿದ್ದು.
ಓ, ಹೊಸದಾ? ಹಾಂ ಹಾಂ. ದೇವಸ್ಥಾನ ಎಷ್ಟು ವರ್ಷ ಹಳೇದು?
ಇದು ಲಕ್ಷಾಂತರ ವರ್ಷ, ಮೂರು ಯುಗದ ಮೂರ್ತಿ, ಮೂರನೇ ಯುಗ ನಡೀತಾ ಇದೆ.
ಓ, ಮೂರನೇ ಯುಗದಿಂದಲೇ ಇದೆಯಾ ಇದು?
ಹ್ಞೂ ಹೌದು, ಮೂರನೇ ಯುಗದಿಂದ ಲಕ್ಷಾಂತರ ವರ್ಷಗಳಾಗಿದೆ.
ಹಾಂ ಹಾಂ.
ಇದು ದೇವಸ್ಥಾನ ಹೀಗಿರಲಿಲ್ಲ, ಆಲ್ಟ್ರೇಷನ್ ಮಾಡಿದ್ದಾರೆ.
ಏನಂದ್ರಿ?
ದೇವಸ್ಥಾನ ಹೀಗಿರಲಿಲ್ಲ, ಆಲ್ಟ್ರೇಷನ್ ಮಾಡಿದ್ದಾರೆ.
ಹಾಂ ಹಾಂ, ಅದೇ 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 ಅದು ಮಾಮೂಲಿ, ಅದು ಅಭಿವೃದ್ಧಿ ಆಗ್ತಾ ಇರ್ತದೆ. ಹಾಂ, ಹೇಳಿ ನಿಂತ್ಕೊಳ್ಳಿ.
ಇದು ಅರ್ಧನಾರೇಶ್ವರ, ಕೃಷ್ಣನ ಗುರುಳಿ ಉದ್ಭವ ಆಗಿರೋದು, ಪ್ರಸನ್ನ ಪಾರ್ವತಿ ಗಾರ್ಗೇಶ್ವರ.
ಹ್ಞೂ ಹ್ಞೂ.
ಅದು ವರ್ಷ ವರ್ಷ ಒಂದು ಭತ್ತಷ್ಟು ದೊಡ್ಡದಾಗುತ್ತೆ. ಕೃಷ್ಣನ ಗುರುಳು.
ಮಾಡಿಸಿ ಹೋಮ ಮಾಡ್ತಾರೆ. ಹೋಗ್ತು ಅಂದರೆ ಮಾರ್ಚ್ ಏಪ್ರಿಲ್ಗೆ ನಿನ್ನ ಮದುವೆ ಇವರು ಮಾಡ್ಕೊಂಡು ಹಾಕಿದ್ರೆ ನಾನು ಶುಕ್ರಾಚಾರ್ಯ.
ತಪಸ್ಸು ಮಾಡಿ ಶಕ್ತಿ ಏನು ಧರ್ಮ ಕರ್ಮಗಳು ಆಚರಣೆ ಮಾಡ್ಕೊಂಡು ಬಂದಿರ್ತಾರೆ ಅದು ಕೊಡುತ್ತೆ.
ಅದರಿಂದ ನಿಮ್ಗೆ ಇಷ್ಟೊಂದು ತೊಂದರೆ ಆಗ್ತಾ ಇರೋದು. ನೀವು ಮಾಡಿಸ್ಕೊಂಡ್ರೆ ನಿಮ್ಮನ್ನು ಹಿಡಿಯೋರೇ ಇಲ್ಲ.
ಈ ಮಾಡೋ ಕರ್ಮಕ್ಕೆ ಸರಿ ಇದೆಯಾ ಇಲ್ವಾ, ಅದು ಕೈ ಹಾಕಿದ್ರೆ ಯಶಸ್ಸಿದೆಯಾ ಇಲ್ವಾ, ಎಸ್ ಆರ್ ನೋ ಹೇಳುತ್ತೆ.
ನಿಮಗೂ ಅನುಕೂಲ ಆಗುತ್ತೆ, ಹುಡುಗನಿಗೂ ಅನುಕೂಲ ಆಗುತ್ತೆ, ಬರೋ ಹುಡುಗಿಗೂ ಅನುಕೂಲ ಆಗುತ್ತೆ.
ಆಗೋದಾದರೆ ಬರುತ್ತೆ.